ಅವಕಾಶಕ್ಕಾಗಿ ಧನ್ಯವಾದಗಳು ಸಭಾಪತಿಗಳೇ. ನಂಜನಗೂಡು ತಾಲೂಕಿನಾದ್ಯಂತ ಅಕ್ರಮ ಮಾರಾಟ ಎಗ್ಗಿಲ್ಲದೆ ಸಾಗಿದ್ದು, ಕ್ರಮ ಜರುಗಿಸಲು ಅಬಕಾರಿ ಇಲಾಖೆ ಮುಂದಾಗದಿರುವ ಕುರಿತು ದಿನಾಂಕ 11-3-2025ರ ಆಂದೋಲನ ದಿನಪತ್ರಿಕೆಯಲ್ಲಿ ವರದಿ ಪ್ರಕಟವಾಗಿರುತ್ತದೆ. ತಾಲೂಕಿನ ಕಾಡ್ಗಿಂಚಿನ ಗಡಿ ಗ್ರಾಮಗಳಾದ ಬಳ್ಳೂರು ಹುಂಡಿ ಗ್ರಾಮದ ಮಹಾದೇವ ಮತ್ತು ಹಿರೇಗೌಡನ ಹುಂಡಿ ಗ್ರಾಮದ ಚಿನ್ನಪ್ಪ ಎಂಬುವರು ಅಕ್ರಮ ಮಾರಾಟದಿಂದ ಸಿಗುವ ಮದ್ಯ ಖರೀದಿಸಿ ಕುಡಿತದ ಚಟಕ್ಕೆ ಬಿದ್ದು ಜೀವ ಕಳೆದುಕೊಂಡಿರುವುದು ಪತ್ರಿಕೆಗಳಲ್ಲಿ ವರದಿಯಾಗಿರುತ್ತದೆ. ಕಳೆದ ವಾರ ಸುತ್ತೂರಿನಲ್ಲಿ ಅಕ್ರಮ ಮಾರಾಟ ತಾರಕಕ್ಕೇರಿದ್ದನ್ನು ಗಮನಿಸಿದ ಗ್ರಾಮಸ್ಥರು ಸ್ಥಳೀಯ ಪೊಲೀಸರು ಹಾಗೂ ನಂಜನಗೂಡು ಅಬಕಾರಿ ಇಲಾಖೆಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ದಾಳಿ ನಡೆಸಿ ಮದ್ಯ ವಶಪಡಿಸಿಕೊಂಡು ಚಾಟಿ ಬೀಸಿದ್ದರು. ಆದರೆ ಈಗ ನಾಗಣಪುರ, ಚಿಲಕಹಳ್ಳಿ, ಕೊತ್ತನಹಳ್ಳಿ, ವೆಂಕಟಗಿರಿ ಸೇರಿದಂತೆ ಹಲವು ಆದಿವಾಸಿ ಕಾಲೋನಿಗಳ ಪೆಟ್ಟಿಗೆ ಅಂಗಡಿ ಮತ್ತು ಕಿರಾಣಿ ಅಂಗಡಿಗಳು ಅಕ್ರಮ ಮಾರಾಟ ದಾಸ್ತಾನು ಮಳಿಗೆಗಳಾಗಿವೆ. ಈ ಗ್ರಾಮಗಳಲ್ಲಿ ಕುಡಿದು ಬಿಸಾಕಿದ ಸಾವಿರಾರು ಖಾಲಿ ಪ್ಯಾಕೆಟ್ಗಳಿದ್ದರೂ ಅಬಕಾರಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದಿರುವುದು ತಿಳಿದು ಬಂದಿರುತ್ತದೆ. ಅಧಿಕಾರಿಗಳ ಮೂಗಿನಡಿಯಲ್ಲಿ ಅಕ್ರಮ ಮಾರಾಟ ದಂಧೆ ನಡೆಯುತ್ತಿದ್ದು, ಸರ್ಕಾರವೇ ತಕ್ಷಣ ಮಧ್ಯಪ್ರವೇಶಿಸಿ ಇದನ್ನು ತಡೆಗಟ್ಟುವ ಕೆಲಸ ಮಾಡಬೇಕು. ಜಾಣ ಮೌನ ವಹಿಸಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಶೂನ್ಯ ವೇಳೆಯಲ್ಲಿ ಮಾನ್ಯ ಅಬಕಾರಿ ಸಚಿವರನ್ನು ತಮ್ಮ ಮೂಲಕ ಒತ್ತಾಯಿಸುತ್ತೇನೆ.